ಥೂ ಬೇವರ್ಸಿಗ್ಲ, ರಾತ್ರಿ ಹನ್ನೆರಡು ಗಂಟೆಗೆ ಹೊಡೆದಿದ್ದೀರಲ್ರೋ ನೀವು ಮನುಷ್ಯ, ನೀವು ಸರ್ವನಾಶ ಆಗೋಗ್ತೀರಾ, ನೀವು ಉದ್ಧಾರ ಆಗಲ್ಲ. ಏಳೇಳು ಜನ್ಮಕ್ಕೂ ದಾದಾ ಅಭಿಮಾನಿಗಳು ಕಣ್ಣೀರು ನಿಮಗೆ ತಡ್ದೆ ಬಿಡಲ್ಲ, ನಿಮ್ಮ ವಂಶ ನಿರ್ವಂಶ ಆಗುತ್ತೆ. ಕರ್ನಾಟಕದ ಎಲ್ಲ ದಾದಾಭಿಮಾನಿಗಳು ಕಣ್ಣೀರು ನಿಮಗೆ ತಟ್ಟುತ್ತೆ ಹಂಡ್ರೆಡ್ ಪರ್ಸೆಂಟ್. ಯಾಗೊತ್ತಾ ನಿಮ್ಗೆಲ್ಲ ಸುಳ್ಳೆ ಸಾವಂತೂ ಬರಲ್ಲ, ಲಕ್ಕ ಹೊಡೆದೆ ಸಾಯೋದು. ತಾಕತ್ತಿದ್ರೆ ಬೆಳಿಗ್ಗೆ ಹೊಡಿಬೇಕಿತ್ತು ನೀವು, ರಾತ್ರಿ ರಾತ್ರಿ ಕಳ್ಳರು ಥರ ಹೊಡೆದಿದ್ದೀರಾ, ಹಾಳಾಗಿ ಹೋಯ್ತೀರ ನೀವು. ದೇವರ್ ಸಿಗ್ಲ, ಥೂ, ನೀವು ಉದ್ಧಾರ ಆಗ್ತೀರೇನ್ರೋ? ಯಾಕ್ರ ಈ ಥರ ಮಾಡಿದ್ರಿ ನಿಮ್ಗೆ? ಏನೋ ಬಂದಿತ್ತು. ಇದಕ್ಕೆ ಯಾರ್ಯಾರು ಕಾರಣ ಆಗಿದಾರೋ ಅವ್ರು ಯಾರಾದರೂ ಆಗಲಿ, ಯಾರ್ಯಾರು ಕಾರಣ ಆಗಿದ್ದಾರೋ ಅವರಂತೂ ನಿಜವಾಗಿ ಲಕ್ಕೋ ಹೊಡೆದು ಬರ್ಬಾರ್ದು ಕಾಯಿಲೆ ಬಂದೇ ಸಾಯೋದು. ದುಡ್ಡು ದುಡ್ಡು ಅಂತ ಒಬ್ಬ ಮನೆ ಮೇರು ನಟನ್ಗೆ ಆತ್ಮನೇ ಇಲ್ದಂಗೆ ಮಾಡಿದ್ರಲ್ಲ. ಮೈಸೂರಲ್ಲಿ ದುಡ್ಡುಗೋಸ್ಕರ ಮಾಡಿಕೊಂಡು ಇಲ್ಲಿರೋ ನಿಜವಾದ ಆತ್ಮನ ಬಾಯಿಗೆ ಹಾಕೋಬಿಟ್ರಲ್ಲ. ಮಣ್ಣು ಬೇವರ್ಸಿಲ್ಲ, ಮಣ್ಣು ಮಾಡಿತ್ತವ ಇಲ್ದಂಗೆ ಬಿಟ್ಬಿಟ್ಟು ಎಲ್ಲೋ ತಗೊಂಡೋಗಿ ಬೂದಿ ಇಟ್ಕೊಂಡು ಆಟಗಳು ಆಡ್ಕೊಂಡು ಈ ಥರ ಹೊಟ್ಟೆ ಉರ್ಸಿದ್ರೆ ನಿಮ್ಗೆ ಒಳ್ಳೇದಾಗುತ್ತಾ? ನಿಜವಾಗಿನೂ ನಿಮ್ಗೆ ಯಾರಿಗೂ ಒಳ್ಳೇದಾಗಲ್ಲ. ಅವ್ರು ಯಾರನ್ನಾಗಲಿ ಸರ್ವನಾಶ ಆಗಬೇಕು, ಸರ್ವನಾಶ ಆಗ್ಬೇಕಷ್ಟೇ. ಥು.